ನೋಡಿ ನಾವ್ಯಾರು ಏನ್ ಶಾಶ್ವತ ಅಲ್ಲ ಈ ಪ್ರಪಂಚದಲ್ಲಿ ಅದಕ್ಕೆ ದ್ವೇಷ ಮೋಸ ಅತಿ ವ್ಯಾಮೋಹ ದೂರ ಇದ್ರು ಒಳ್ಳೆಯದು ದ್ವೇಷ ಮಾಡಿ ದುರ್ಯೋಧನ ಕೆಟ್ಟ ಜಾಸ್ತಿ ಮಾತಾಡಿ ವಿಕ್ರಮರಾಜ ಕೆಟ್ಟ ವ್ಯಾಮೋಹಕ್ಕೆ ಸಿಕ್ಬಿಟ್ಟು ರಾವಣ ಕೆಟ್ಟೋಗ್ಬಿಟ್ಟ ಈ ಲೋಕದಲ್ಲಿ ದ್ವೇಷ ಜಾಸ್ತಿ ನೋಡಿ ನೋಡಿ ಯಾರು ಕೆಟ್ಟವರಲ್ಲ ಯಾರು ಏನ್ ಕೆಟ್ಟವರಲ್ಲ ಸಮಯ ಕೆಟ್ಟದ್ದು ಚೆನ್ನಾಗಿದೆ ಅಣ್ಣ ತಮ್ಮಂದ್ರು ಜಗಳ ಆಡ್ಬಿಡ್ತಾರೆ ಚೆನ್ನಾಗಿ ಸ್ನೇಹಿತರು ದೂರ ಆಗ್ಬಿಡ್ತಾರೆ ಅದೇಕಪ್ಪ ಹತ್ತು ವರ್ಷದಿಂದ ತಿಂಗಳ್ ಇವತ್ತು ಜಗಳ ಆಡಿದ್ರು ಅಂದರೆ ಅವ್ರದ್ದೇನು ತಪ್ಪಿಲ್ಲ ಒಂದು ಕೆಟ್ಟ ಸಮಯ ಅಂತಿದೆ ಈ ಪ್ರಪಂಚದಲ್ಲಿ ಕೆಟ್ಟಗಳಿಗೆ ಅಂತಾರೆ ಏನೋ ಒಂದು ಕೆಟ್ಟಗಳಿಗೆ ಬಿಡಪ್ಪ ಅಂತಾರೆ ಮರಿಬೇಕು ಮರೀಕ್ ಸಿದ್ಧ ಇಲ್ಲ ಕಡ್ದಾಡಿ ಬಡದಾಡಿ ಕೋಲ್ಟ್ಗೆ ಹೋಗಿ ಇಪ್ಪತ್ತು ವರ್ಷ ಒದ್ದಾಡಿ ಗುದ್ದಾಡಿ ಬಂದು ಅಣ್ ತಮ್ದಿರ್ಬೇಕಾದ್ರೆ ಸರಿ ಮಾಡ್ಬೋದು ಈ ವಾರ ಇತ್ತಿರ ಸರ್ ಆಗೋದಿಲ್ಲ ಅವ್ರದ್ದು ಹಠ ನಾನು ನನ್ನ ಎಡಗಾಲೂ ಮಡಗುವುದಿಲ್ಲ ಅವ್ರ ಮನೆಗೆ ಅನ್ನೋದು ಏನೋ ಒನ್ ಟೈಮ್ ಆಗಿರ್ತದಪ್ಪ ಕೆಟ್ಟದ್ದು ಮರ್ತು ಬಿಡ್ಬೇಕಲ್ಲ ಏನು ದ್ವೇಷ ಮಾಡ್ಕೊಂಡಿರ್ಕೊಂದು ಸಾವಿರ ವರ್ಷ ಬದುಕವಾ ಇಲ್ಲಿ ಅರುವತ್ತು ಸದುವಾಗ ಕುಂತದಿವಾಗ ತೊರೆ ಚಕ್ನವರು ಇಬ್ಬರು ಅಣ್ಣ ತಮ್ದರು ಯಾವುದೋ ಒಂದು ಹತ್ತು ಕುಂಟೆ ಮಾತಿಗೆ ಜಗಳ ಆಡಿದ್ರು ಒಡ್ದಾಡ್ರೂ ಕಡ್ದಾಡಿದ್ರು ಬಡ್ದಾಡಿದ್ರು ಕೋರ್ಟ್ ಕೊಂಟೋದ್ರು ನಡೀತು ಒಂದು ಇಪ್ಪತ್ತು ವರ್ಷ ಕೇಸು ಇವನು ಪೂರಾಗೆ ಎದ್ದಂಗಲ್ಲ ಅವನು ಪೂರಾಗೆ ಎದ್ದಂಗಲ್ಲ ಜೊತೋಯ್ತಿದ್ದವ್ರಿಗೆ ಏನು ಇಲ್ಲ ಒಳ್ಳೆ ಎಣ್ಣೆ ಗಿಣ್ಣೆ ಒಡ್ಕಂಡು ಬಾಳ ಗಿಡ್ ಅವರು ಅಡ್ಲಾ ಬುಟ್ಟಿಯ ನಿಮ್ಮ ಮಣ್ಣನ್ನು ನಾನು ಕರ್ಕೋದು ಇವರು నిన్న తమ్మును ముంచో అవును ముంచే తల్లి బొగ్సదు వందే సయదు వందే అంత అన్ను కర్కారు పట్ల అవును హంగో అచ్చ కడ ఉండరు ఇవ్ కత్తు ముదోయ్వున హ్యాకొస్తా బుడ్డా నీన్ ఐదు కుంటే మిక్కు నైదు కుంటే మిక్తి హ్యాప్కి ఆబట్ ఎలా ఒసెల ము ఇప్ప ముగీతు అదాగి ఐదు వర్ష ఆయో ఇష్టెలు మాతాడు ఉంటా ఇబ్బందులు మాట్తితి ఈ తమ్మ మదే మదే బ ಯಾರೋ ಗಂಡೋರು ಬಂದು ನೋಡ್ಕೊಂಡು ಹೋದ್ರು ಎಲ್ಲ ನಿರ್ಧಾರ ಆಯಿತು ಎಂಗೇಜ್ಮೆಂಟ್ ಒಪ್ಪಿಳವು ಮಾಡಬೇಕು ಅಂತ ಈ ತಮ್ಮ ಊರ ಯಜಮಾನ್ ಹತ್ರ ಹೋದ ನಾಳೆ ಬಾರೋ ನನ್ನ ಮಗಳದು ಎಂಗೇಜ್ಮೆಂಟ್ ಅದ್ ನಾಳಕ್ಕೆ ನೀನು ನಿಂದೇ ಮುಂದೆ ನಿಂತ್ ಮಾಡು ಮಗ ಬೈಲಿ ನಾನು ಊರಿಗೆ ಯಜಮಾನ ಇರ್ಬೋದು ನಿನ್ನ ಮನೆಗಲ್ಲ ನಿನ್ನ ಮನೆಗೆ ಯಾರು ಹೇಳು ನಿಮ್ಮ ಅಣ್ಣ ಹೋಗ ಅವ್ನ ಕರಿಲ್ಲ ಅಂದ ಅಳೋ ಬಾ ಕಡ್ದು ಕೆಲಸ ನೋಡು ಅವನ್ನ ಆ ನನ್ನ ಮಗನ ನಾನು ಮದುವೆ ನಿಂತೋದ್ರು ಕರೀತಿಲ್ಲ ಅಂದ ಅವನು ಓ ಮಗ ತಿಳುವಳಿಕೆ ಇದ್ದದ ಇಲ್ವಾ ನಿನಗೆ ಏನಿಲ್ಲ ಇದು ಸಮಯ ಇಂಥ ಮಾತಾಡ್ತೀಯಲ್ಲ ನೀನು ನಿಮ್ಮ ಅಪ್ಪನಂತೂ ಇಲ್ಲ ಅಣ್ಣನೇ ಅಪ್ಪನ ಸಮಾನಕ್ಕ ನಮಗೆ ಅವನು ಕರೀತಾರೆ ಭಗವಂತಪ್ಪನೇನೋ ಅಂದ ಸರಿ ಕಣಪ್ಪ ಯಜಮಾನ ನಾನು ಹೋಗಿ ಕರೀತೀನಿ ಅವನು ಬಂದಾನ ಅವನು ಬತ್ತಾನ ಹೋಗೋ ಬರೋದಿಲ್ಲ ಅಂದರೆ ಕೆಲಸ ಮಾಡಪ್ಪ ನೀನು ಹೋಗಿ ಕರಿ ಬರೋದಿಲ್ಲ ಅಂದರೆ ಕಾಲು ಕಟ್ಕೊಬಿಡು ಹಂಗೂ ಬರ್ದೆ ಹೋದ್ರೆ ಅವನು ಅಣೆ ಬರ ಅವನು ಆಯ್ತು ಬಿಡಪ್ಪ ನಿನ್ನ ಹೋಗಿ ಕೂಗ್ತೀನಿ ಅಂದ ಬಂದ ಅಣ್ಣನ ಮನೆ ಪಕ್ಕದ್ ಬಿದ್ದಿಲ್ಲ ಇತ್ತು ಬಂದ ಅಲ್ಲಿ ತಮ್ಮ ಬತ್ತಾರದ್ ನೋಡ್ಬಿಟ್ಟು ಬಿಡಿ ಶತ್ತ ಕೂತಿದ್ವು ಇವನು ಅತಕ್ ಕೂತ್ಕೊಬಿಟ್ಟ ಒಳ್ಳೆ ಕಡೆಗೆ ಅಣ್ಣ ಬಂದ್ ಪಕ್ಕದಲ್ಲಿ ಕೂತ್ಕೊಂಡ ಇವನು ಮಾತಾಡ್ತಿಲ್ಲ ಅವನು ಮಾತಾಡ್ತಿಲ್ಲ ಇಪ್ಪತ್ತೈದು ವರ್ಷ ಆಗದೆ ಮಾತಾಡ್ ಹೆಂಗ್ ಮಾತಾಡೋದು ಇವನೇ ಧೈರ್ಯ ಮಾಡ್ಬಿಟ್ಟ ಅಣ್ಣ ಅಂದ ಯಾವಂದ ನಿಮ್ಮ ಅಣ್ಣ ಅಂದ ಅವ್ನು ನೀನೇಕನ ಪೈನ್ಯಾರು ಅಂದ ನಾನಲ್ಲ ಕಲ್ಲೋ ಅವತ್ತು ಸ್ಕೂಟರ್ ಕುಣ್ಸ್ಕೊಂಡು ಮೀಸೆ ತರೀಕ ಕರ್ಕೊಯ್ತಿದ್ರಲ್ಲ ಕಣ್ಣನ ಮಕ್ಕಳು ಮದ್ದು ಕೋರ್ಟ್ಗು ಮಂಡದ ಕೋರ್ಟ್ಗು ಅವ್ರ ಹೋಗು ನೀವು ಮಾಡ್ದಿರು ಅಂದ ಯೋ ಅವ್ರ ಕಥೆ ಬುಡಪ್ಪ ಬಿಡಪ್ಪ ಈಗ ಅಂದ ಬಿಟ್ಬಿಟಿಯಾ ನೀ ಹೊಸನೇ ಮಾಡ್ದಪ್ಪ ಹೊಸಿ ಒಟ್ಟರ್ಸ್ತಪ್ಪ ನನಗೆ ಅಂದ ಆಯ್ತು ನಾನು ಒಟ್ಟ್ರಸುದೊ ನೀನು ಒಟ್ಟರ್ಸದ್ನೋ ಏನೋ ಒಂದು ಆಯ್ತು ಈಗ ಅವೆಲ್ಲ ಬೇಡ ನಿನಗೂ ತಲೆ ಬೆಳಗಾಗದೆ ಆಗದೆ ನನಗೂ ವಯಸ್ಸಾಯ್ತು ಕಾಗೋದಿಲ್ಲ ಈಗ ಅವೆಲ್ಲ ಬಿಟ್ಬಿಟ್ಟು ನಾಳಕ್ಕೆ ಮಗಳದ್ದು ಎಂಗೇಜ್ಮೆಂಟು ಬಾ ಅಂದ ಎಂಗೇಜ್ಮೆಂಟಾ ಯಾವ ಎಂಗೇಜ್ಮೆಂಟ್ನ ಮಾಡ್ಕೋ ತಿಥಿನಾರ ಮಾಡ್ಕೋನ ಬರೋದಿಲ್ಲ ಅಂದ ಬರ್ಲೇಬೇಕು ಅಂದ ಬರುದಿಲ್ಲ ನಾನು ಅಂದ ಅಳವ್ ನಿಂದಮ್ಮಯ ಅಂತೀನಿ ನಂದೇ ತಪ್ಪಾಯ್ತು ಅಪ್ಪನಂತೂ ಇಲ್ಲಕ್ಕನೋ ನೀನೇ ಅಪ್ಪನ ಸಮಾನಾಕಣ ಹಿಂಗಂದುಬೇಡಕ್ಕನೋ ನನ್ನ ಮಗಳು ಬೇರೆ ನಿನ್ನ ಮಗಳು ಬೇರೆ ಅಪ್ಪ ಅವಳು ಮದುವೆ ನೀನು ತಾನೇ ಮಾಡ್ಬೇಕು ಬಾರೋ ಅಂದ ನಾ ಬರುದಿಲ್ಲ ಅಂದ ಅವ್ರು ಹೇಗೆ ಕೊಟ್ಟಿದ್ರಲ್ಲ ಕಾಲು ಕಟ್ಕೊಬಿಡು ಅಂತ ಇವನು ಆ ತೆಗಿತ್ ಹೋಗ್ಬಿಟ್ಟು ಯಾರು ಇಲ್ವಲ್ಲ ಅಂದ್ರೆ ಅಪ್ಪನ ಕಾಲಿಗೆ ಬಿದ್ಬಿಟ್ಟ ಅದಕ್ಕೆ ತೆಗೆ ಕಾಲು ತೆಪ್ಕೊಬಿಟ್ಟು ಅಳು ಶುರು ಆಗ್ಬಿಟ್ಟ ಬಂದ್ಬಿಡೋಣ ಬಂದ್ಬಿಡೋಣ ಅಂದ ಇವ್ಗೂ ಯಾಕೋ ಸಿಕ್ಕಳು ಚುರುಕಂತು ತಮ್ಮ ಕಾಲು ಕಟ್ಕಣ್ಣಲ್ಲ ಅಂತ ಅಲ್ಲ ಮತ್ತೆ ಇಷ್ಟೆಲ್ಲ ಇವ್ರು ಅವತ್ತೆ ಆಕ್ಲಾ ಹಂಗೆಲ್ಲ ಆಡ್ದೆ ನೀನು ಅಂದ ಏನೋ ಕೈ ಟೈಮ್ ಕೆಟ್ಟಾಗಿತ್ತು ಬಾರ ಅಮ್ಮಯ್ಯ ತಪ್ಪಾಯ್ತು ಬಾರೋ ಆಯ್ತು ಓಲ ಮಗ ಬತ್ತೀನಿ ಅಂದ ಸದ್ಯ ನಂದಲ್ಲ ಕಡದ್ ಬಂದ ಅವನು ಇವನು ಕಾಯ್ತಿದ್ದ ತಮ್ಮ ಕರೀಲಿ ಒಂಟಮ್ಮ ಕಮ್ಮಿ ಅಲ್ಲ ನಂದಲ್ಲ ಒಳ ಹಾಕೋದೇ ಬಟ್ಲ ಮೇಲೆ ಬಿಸಿನೀರು ಕಾಯಿಸಿ ಮಡಗವ್ರೆ ದಮದಮ್ ನುಯಿಕತ್ತ ಅವನೇ ಇವ್ನ ಹಿಡ್ತಿ ಅಡಿಗೆ ಮಲ್ಲಿ ತಪ ದಾಕ್ತ ಕೂತವಳ ವೈತಿಕನ ಹೋಗಪ್ಪ ನಾಚಿಕೆ ಮಾನ ಮರಲ್ದವನು ಹೋಗು ಅವ್ನು ಕರೆದ್ಬಿಟ್ನಂತೆ ಇವ್ನ ಕಿಸ್ನ ನಿನ್ ನಿಂತಮ್ಮ ಇಪ್ಪತ್ತು ವರ್ಷದಲ್ಲಿ ಊರ್ ಮುಂಚೆ ಮಾತು ನಂಗೆ ಇನ್ನು ಆಪ್ನದೆ ಅಂತ ಹೇಳ ಬೇಕಾ ಈ ದ್ವೇಷ ಎಷ್ಟು ವರ್ಷ ಬದುಕ್ಬೇಕು ನಾವು ಯಾರ ಶತ್ರು ಯಾರ ಮಿತ್ರರಲ್ಲಿ ಅದಕ್ಕೆ ಈ ಜಗತ್ತಲ್ಲಿ ಕೆಟ್ಟವರು ಅಂತ ಯಾರೂ ಇಲ್ಲ ಕೆಟ್ಟ ಸಮಯ ಅಂತಿದೆ ಅದಕ್ಕಲ್ವ ನಾವು ತುಂಬಾ ಜನ ಅಂದ್ಕೊಂಡಿವಿ ಅಯ್ಯೋ ಇವನು ಈ ಕೆಲಸ ಮಾಡ್ಬಿಟ್ನ ಅಂತೀವಿ ಮಾಡಲೇಬೇಕು ಗ್ರಹಚಾರ ಅಂತ ಒಂದಿದೆ ಆ ಗ್ರಹಚಾರ ಬಂದಾಗ ಕೆಟ್ಟದ್ದಾಗ್ತದೆ ಆದ್ರಿಂದ ಕೆಟ್ಟದನ್ನೇ ಸಾಧಿಸೋದು ಬೇಡ ದಿಟ್ಟ ತಂದಲ್ಲಿ ಬದುಕೋಣ ಮನುಷ್ಯಾಭರಣಂ ರೂಪಂ ರೂಪಸ್ಯಾಭರಣಂ ಗುಣಂ ಗುಣಸ್ಯಾಭರಣಂ ಜ್ಞಾನಂ ಜ್ಞಾನಸಾಭರಣಂ ಕ್ಷಮಂ ಅಂತ ಮನುಷ್ಯನಿಗೆ ರೂಪವೇ ಆಭರಣ ರೂಪಕ್ಕೆ ಗುಣವೇ ಆಭರಣ ಗುಣಕ್ಕೆ ಜ್ಞಾನವೇ ಆಭರಣ ಜ್ಞಾನಿಗೆ ಕ್ಷಮೆ ಆಭರಣ ಕ್ಷಮಿಸುವಂತ ಗುಣ ಇದ್ದಾಗ ಮಾತ್ರ ಈ ಜೀವನದಲ್ಲಿ ಸ್ವರ್ಗ ಕಾಣಲಿಕ್ಕೆ ಸಾಧ್ಯ ಬಂದಗಳೇ ಆದ್ರಿಂದ ದ್ವೇಷವನ್ನ ದೂರ ಇಡೋಣ ಪ್ರೀತಿ ಜೊತೆಗೆ ಬದುಕೋಣ ಮನುಷ್ಯರಾಗೋಣ ಮಾನವನಾದ್ರೆ ಸಾಲೋದಿಲ್ಲ ರಾಷ್ಟ್ರ ಕವಿ ಕುವೆಂಪು ಹೇಳದಾಗೆ ವಿಶ್ವ ಮಾನವರಾಗೋಣ ಹಾಯ್ ನಮಸ್ತೆ ಇಂತಹ ವಿಡಿಯೋ ನೋಡಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ ಯು ಧನ್ಯವಾದ ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ